ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಯಾರು ಅಂತ ಗೊತ್ತಾಯ್ತಾ? ಹಾಂ, ಗೊತ್ತಾಗ್ಲಿಲ್ವಲ್ಲ? ಇವತ್ತು ಹೊಸ್ದಾಗಿ ಬಂದಿದ್ದೀನಿ ರೀ. ನಾನು ನಿಮ್ಮ ಚಾನಲ್ಗೆ ಜಾಯಿನ್ ಆಗಿದ್ದೀನಿ. ನನ್ನ ಸೀರಿಯಲ್ ಹೆಸರು ಬಂದು ಒಂದು ಹೆಣ್ಣಿನ ನೋವಿನ ಕತೆ. ಏನು ಹೇಳಿ? ಒಂದು ಹೆಣ್ಣಿನ ನೋವಿನ ಕತೆ ರೀ. ಆ ಹೆಣ್ಣು ಯಾರು ಅನ್ಕೊಂಡ್ರಿ? ನಾನೇ ರೀ, ನಿಮ್ಮ ಪ್ರೀತಿಯ ಶಾರದಾ. ನನ್ನ ಹೆಸರು ಶಾರದಾ ಅಂತ ಹೇಳಿ. ನಾನು ಒಬ್ಬೊಬ್ಬರ ಹೆಸರನ್ನ ಹೇಳ್ಕೊಂತ ಹೋಗ್ತೀನಿ. ಕ್ಯಾರೆಕ್ಟರ್ ಹೇಗೆ ಬರ್ತಾವಲ್ಲ ಹಾಗೆ ಹೆಸರನ್ನ ಹೇಳ್ಕೊಂತ ಹೋಗ್ತೀನಿ, ನೋಡ್ಕೊಂತ ಹೋಗಿ. ಈಗ ನಾನು ಈ ಮನೆ ಸೊಸೆ ರೀ. ಹಾಗಾಗಿ ಎಲ್ಲ ಬೆಳಗ್ಗೆ ಎದ್ದ ತಕ್ಷಣ ಸೊಸೆ ಏನು ಮಾಡಬೇಕು? ಬಾಗಿಲು ಕಸ ಗುಡಿಸಿ, ರಂಗೋಲಿ ಹಾಕಿ, ಬಾಗಿಲಿಗೆ ನೀರು ಗೊಜ್ಜಿ, ಹೊತ್ತಲ ಪೂಜೆ ಮಾಡಿ, ಒಳಗೆ ಹೋಗಿ ಸ್ನಾನ ಮಾಡಿ ಇದನ್ನ ಮಾಡ್ತಾರೆ ಅಡುಗೆ. ಬನ್ನಿ ನೋಡೋಣ. ಅಯ್ಯೋ ಶಿವನ, ಉರಿನ ಹತ್ತಿಲ್ಲಲ್ಲ ಯವ್ವ. ಬೆಳಿಗ್ಗೆನ ಉರಿ ಹಚ್ಚಿ ಹೋಗಿದ್ದಾನೆ, ಎಲ್ಲ ನುಂದು ಹೋಗೈತೆ ನೋಡ ಯವ್ವ. ಹಸಿ ಕಟ್ಟಿಗೆದಾವು, ಏನು ಹಾಕಿರೂ ಹತ್ತಂಗಿಲ್ಲ. ಕುಳ್ಳನು ಹಸಿ ಕುಳ್ಳು ಬಿಸಿಲಾಗ ಬಿದ್ದತಿ, ಒಣಗರ ಹಾಕ್ಬೇಕಯ್ಯವ್ವ. ನಮ್ಮ ಅತ್ತಿನ ಒಂದು ಕಡ್ಡಿ ಪಿಟಿಗೆ ಕೊಡಲ್ಲ, ಒಂದಿಟ್ಟು ಚಿಮ್ನಿ ಎಣ್ಣೆ ಕೊಡುದಿಲ್ಲ. ಏನು ಹಚ್ಚ ಉರಿ ಹಚ್ಚಂತಾಳ. ಅದೇ ಹೆಂಗೆ ಹಚ್ಚೋದು? ಅಲ್ಲಿ ಇಲ್ಲಿ ಬಿದ್ದದನ್ನ ಕಸ ತಗೊಂಬಂದು ಒಂದೇ ಒಂದು ಕಡ್ಡಿ, ಒಂದೇ ಕಡ್ಡಿ ಪಿಟಿಗೆ ಇಟ್ಟಿರ್ತಾಳ. ಮತ್ತೆಲ್ಲ ಹಚ್ಚಿ ಖಾಲಿ ಮಾಡ್ತಾನಂತೆ. ಅದಕ್ಕೆ ಒಂದ ಕಡ್ಡಿ ಹಚ್ಚಿ ಹಚ್ಚಿ ನೀವು ಬರಗುಡ್ದಾಗ ಹೋಗೈತಲ್ಲ ಯವ್ವ ಹಸಿ ಕಟ್ಟಿಗ್ಯಾಗ. ಏನ್ ಮಾಡ್ಲಿ ದೇವ್ರೆ? ತಣ್ಣೀರ ಮಾಡಿ ಬರ್ತಾನೆ ಇದನ್ನು. ದೇವ್ರೇ, ಉರಿ ಹತ್ಲಪ್ಪ. ಉಫ್ ಉಫ್ ಉಫ್.
ಹತ್ತೆ ಈಗ ಹೋಗಿ ನಾ ಜಳಕ ಮಾಡಿ ಬಡ ಬಡ ಬಂದು ಚಾ ಇಡ್ಬೇಕಯ್ಯವ್ವ. ನನ್ನ ಗಂಡ ಎದ್ದಂದ್ರ ದನ ದನ ಹೊಡಿತಾನ, ಚಾ ಇಲ್ಲ ಅಂದ್ರೆ ಹೊಡಿತಾನ ಯವ್ವ. ಹೋಗಿ ಜಳಕ ಮಾಡಿ ಬರ್ತೇನೆ. ಏ ಶಾರಿ, ಶಾರಿ, ಏ ಶಾರಿ. ಅಯ್ಯೋ ಯವ್ವ, ನಮ್ಮ ಅತ್ತಿ ಜಳಕನೂ ಮಾಡಕ್ ಬಿಡವಾಳಲ್ಲ ಯವ್ವ. ಓರಿ ಅತ್ತಿ, ಎಲ್ಲಿ ಹಾಳಾಗಿ ನಿಸಂತಾಗಿ ನೀರು ಕುಡ್ದು ಹೋದೆ? ಹಾ, ಅತ್ತ ನುಂಗ್ಕೊಂಡು ಹೋದೇನ ಏನ? ಅಲ್ಲ, ನಿನ್ನ ಹಾಳಾಗಿ ಹೋಗಿಲ್ಲಿ ನೀನು ಬಂದ ಚಾ ಮಾಡ್ಬೇಕನ್ನೋದು ಎಷ್ಟೊತ್ತದ? ನಿನ್ನ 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 ಹೊಲಸು ಎನ್ನ ಅಂದ್ರ ಜಳಕ ಮಾಡ್ತೇನ್ರಿ ಅತ್ತಿ, ಬನ್ರಿ ಸದ್ಯ ಬನ್ರಿ, ಜಳಕ ಮಾಡಿ ಬನ್ರಿ. ಹುಂಟ್ ಹುಂಟ್ಲೆ ಜಳಕ ಮಾಡಿ ಅಲ್ಲಿ ಸುಡ್ಗಾಡ್ಕೊಂತಿದ್ದೇನ ನಿನ್ ಹುಗ್ಗದ ಹುಗ್ಗಿ ಉಣ್ಲಿ ಬಂದ ಕಸ ಜಳಕ ಮಾಡೋದು ಬಿಟ್ಟು ಬಾ. ಈಗ ಬಂದ ಚಾ ಮಾಡ್ಕೊಟ್ಟು ಹೋಗಿ ಜಳಕ ಮಾಡ. ಇಷ್ಟ್ಲಾಗು ಜಳಕ ಮಾಡಂತ ಯಾವ ಹೇಳಿದ್ ನಿನಗ? ಯಾವ ಹೇಳಿದ್ ಜಳಕ ಮಾಡಂತ? ಓಡಿ ಹೋಗಿದ್ಯಲ್ಲ ಬಚ್ಚಲ್ಕ. ಯಾಕ ನಾವೇನ್ರ ಮೋತಿ ತಕ್ಕೊಂಡು ನೀರು ತಣ್ಣೀರ್ ಹಾಕ್ಕೊಂತೇನ? ಬಚ್ಚಲ್ ಬಿಸಿ ನೀರು ಕುದಿ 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 ನೀರು ತೋಡ್ಕೊಂಡು ಹೋಗಿ ಬಚ್ಚಲ ಜಳಕ ಮಾಡಕತ್ತೇನ? ಏ ಮಲ್ಯ, ಮಲ್ಯ, ಮಲ್ಯ,
ಎದಕ್ಕೆ ಕರೆಯಕತ್ತಿ ಹಂಗೆ ಒಂದ್ಸಲ ಮಲ್ಯ ಮಲ್ಯ ಅಂತ? ಹಿತ್ತಲ್ಕ್ ಹೋದಾಗ ಹೋಗಿದ್ದೀನಿ, ಒಂದಿಟ್ಟೇನೆ ಹೇಳಕ್ಕೆ ಹೋಗಕ್ಕೆ ಬಿಡುದಿಲ್ಲಲ್ಲ.
ಬಾರ ಹುಚ್ಚ ಮಲ್ಯ ಇಲ್ಲೇ, ಹುಚ್ಚ ಮಲ್ಯ ಬಾ ಇಲ್ಲಿ.
ಏನು ಹೇಳ್ಬೆ?
ವೀಕ್ಷಕರೇ, ನಾ ಯಾರು ಅನ್ಕೊಂಡ್ರನ ನಾ ಗೊತ್ತಾಗ್ಲಿಲ್ಲಲ್ರಿ. ಈಗ ಶಾರದಾ ಅಂತ ನನ್ನ ಸೊಸೆ ಜಳಕ ಮಾಡಕ್ ಹೋಗಿದ್ದಾಳಲ್ರಿ. ನಾನು ಅವ್ರ ಅತ್ತೆಗಿರ್ತೇನ್ರಿ. ನನ್ನ ಹೆಸರ ಪಾರ್ವತಿ ರೀ. ಇವ ನನ್ನ ಮಗ ಶಾರದಾನ ಗಂಡ ಮಲ್ಲಪ್ಪ ಅಂತ ಇರ್ತೈತ್ರಿ. ನಾ ಮಲ್ಯ ಅಂತ ಕರಿತೇನ್ರಿ. ಆಕೆ ಹೆಸರು ಶಾರದಾ ಅಂತ ಇರ್ತೈತಿ, ನಾ ಶಾರ ಅಂತ ಕರಿತೇನ್ರಿ. ನಂದು ಸಿಟ್ಟಿನ ಪಾತ್ರ ಇದೆ ರೀ. ನಾ ಹೇಳ್ದಂಗೆ ಕೇಳು, ನನ್ನ ಮಗನ ಪಾತ್ರ ಇವಂದ್ರಿ. ಪಾಪ ಭಯ ಪಟ್ಕೊಂಡು ನರಳಿ ನರಳಿ ಕೆಲಸ ಮಾಡ್ತಾರ ನನ್ನ ಸೊಸೆ. ಹಂಗ ನನಗೆ ಎರಡು ಮುದ್ದಿನ ಬಂಗಾರ ಮಕ್ಳು ಅದಾವ್ರಿ. ಹೇಳ್ತಾನು, ಒಂದು ಹವಳ ಒಂದು ವಜ್ರ, ಹಂಗ ಇಬ್ರು ಹೆಣ್ಣು ಮಕ್ಳು ಅದಾರ್ರಿ. ನೋಡ್ತೀರಿ, ಅವ್ರನ್ನೂ ಮುಂದೆ ತೋರಿಸ್ಕೊಂತ ಹೋಗ್ತೀವಿ ಏನ್ರಿ. ಮತ್ತು ಈ ಕತಿ ಒಳಗೆ ನಾ ಇಷ್ಟು ಕಾಟ ಕೊಡತನಂತ ಅಂದ ಮೇಲೆ ಇಷ್ಟು ಕಾಟ ಯಾಕಾಗಿ ಕೊಡಾಕತ್ತರಿ, ಕಾಟ ಕಮ್ಮಿ ಕೊಡ್ರಿ, ಆಕಿಗೆ ಹಂಗೆ ಮಾಡಬೇಡ್ರಿ ಹಿಂಗೆ ಮಾಡಬೇಡ್ರಿ ಅನ್ನಕ್ಕೆ ಹೋಗ್ಬೇಡ್ರಿ. ಇದು ರಿಯಲ್ ಆಗಿ ನಿಜ ಜೀವನದಲ್ಲಿ ನಡೆದಂಥ ಘಟನೆ ಇದು. ಇದನ್ನ ಮಾಡ್ಕೊತ ಹೋಗ್ತಿರ್ತೇನೆ. ನೀವು ಪ್ಲೀಸ್ ನೋಡ್ಕೊತ ಹೋಗಿ. ನಿಮ್ಗೆ ಇಷ್ಟ ಆದ್ರೆ ಲೈಕು ಶೇರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದನ್ನ ಹಿಂಗೆ ಬದಲಾಯಿಸಿ ಹಿಂಗೆ ಬದಲಾಯಿಸಿ ಅಂತ ಹೇಳಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಇದನ್ನ ಬದಲಾಯಿಸಕ್ಕೆ ಬರೋದಿಲ್ರಿ. ಇದು ಕತೆ ರೀ, ಇದು ರಿಯಲ್ ಆಗಿ ನಡೆದಿರುವಂಥ ಕತೆ ಇದು. ಇದನ್ನ ನಾನು ನಿಮ್ಗೆ ತೋರಿಸ್ಕೊಂತ ಹೋಗ್ತೇನೆ ರೀ. ಈ ಕತೆ ಒಂದು ಪಿಕ್ಚರ್ ಆಗ್ಬೋದು, ಆ ಟೈಪ್ ಕತೆ ನಡೆದಿದೆ ರೀ. ಅದನ್ನು ನಾನು ನಿಮ್ಗೆ ತೋರಿಸ್ತೇನೆ, ನೋಡ್ತಾ ಹೋಗಿ. ಏ ಊರು ಹುಚ್ಚ ಮಲ್ಯ, ಅಲ್ಲಿ ನೋಡ ಟೈಮ್ ಎಟ್ಟಾತಿ, ಎಷ್ಟು ಹೊತ್ತು ಏರೈತ್ ನೋಡ, ಟೈಮ್ ಎಟ್ಟಾಗೈತಿ.
ಯವ್ವ, ಈಗ ಟೈಮ ಈಗ ಹುಣ್ಣಿಮೆ ಐತಲ್ ಬೇ, ಅದಕ್ಕೆ ಬೆಳದಿಂಗ್ಳು ಐತಿ. ಟೈಮ್ ಈಗ 5 ಆಯ್ತು ಬೇ.
ಅವ್ವ, 5 ಗಂಟೆ ಆಗೈತೆ. ಇನ್ನೂ ನಿನ್ನ ಹೆಂಡತಿ ಹುಚ್ಚುಮುಳ ಅಂತಂದು ಮುಂದಿಟ್ರಂತ ಪಡಪೋಸಿನ ಒಂದು ಕಪ್ ಚಾ ಮಾಡಿಕೊಟ್ಟಿಲ್ಲ ನನಗೆ. ಏನಕ್ಕಿನ ಹೋಗುದು ಉಗ್ಗಿ ಅನ್ನೋದು ಹೇಳಪ್ಪ. ಏನು ಎಟ್ಟಂತ ಗಂಟ್ಲು ಒಣಗಾಕತ್ತೈತಿ ಈಗ ನನಗೆ. ಚಾ ಮಾಡೋದು ಬಿಟ್ಟ ಈಕಿ ಸುರುಕ್ಕೊಳಕ್ ಹೋಗ್ಯಾವ, ಸುರುಕ್ಕೊಳಕ ಕುದಿ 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 ನೀರು ಬೇಕು ಈಕಿಗೆ. ಮತ್ತೆ ಈಕಿ ಮುಕ್ಕಳಿಗೆ ತಣ್ಣೀರು ಹತ್ತಿರ ಏನು ಮಾಡೋದು ಬಿಸಿ, ಅದಕ್ಕೆ ತಣ್ಣಗೆ ಹತ್ತತ್. ಮತ್ತೆ ಕುದಿ ಕುದಿ ನೀರ ಸುರ್ಕೊಳಕ್ ಹೋಗ್ಯಾಳ ನೋಡು. ಎಟ್ ಲಘು ಅತ್ತಿ ಜಳಕ ಮಾಡ್ಲಿ, ನಾದ್ನ್ಯಾರ ಜಳಕ ಮಾಡ್ಲಿ, ಗಂಡ ಜಳಕ ಮಾಡ್ಲಿ ಅನ್ನೋದು ಇಲ್ಲಿಕ್ಕಿಗೆ ತಾ ಸುರ್ಕೊಂಡು ಬೆಚ್ಚ ನೀರ್ಲೆ ಜಳಕ ಮಾಡಿ ನಮಗೆ ತಣ್ಣೀರು ಸುರಿ ಇಟ್ಟು ಹೋಗಾಕಿ.
ಹೌದನ ಬೇ? ಈಕೆ ನಾವು ಎಷ್ಟು ಹೇಳಿರು ಒಟ್ಟ ನೋಡ್ಬೇಕಿ. ಅಲ್ಲ, ಹೇಳಿದನಕಿಗೆ ಮೊದಲು ನೀ ಜಳಕ ಮಾಡಿ, ಆಮೇಲೆ ತಂಗ್ಯಾರ ಜಳಕ ಮಾಡಿದ ಮೇಲೆ ಮಾಡಂತೇಳಿ. ಮತ್ತೆ ಹೋಗಿ ತಾನು ನಿಂದಿರ್ತಾ ನೋಡು. ಎಟ್ಟ ರೆಡಿಯಾಗಿ ಇಲ್ಲಿ ಯಾವ ನೋಡಕ್ಕೆ ಹೋಗ್ಕಾಳು ಎಂಬಲ್ಲ. ಬೆಳಗ್ಗೆ ಎದ್ದುಕೊಳ್ಳಿ ಜಳಕ ಮಾಡಿ ರೆಡಿಯಾಗಿ ನಿಂದಿರ್ತಾಳ ಈಕಿ.
ಅಯ್ಯೋ ದೇವ್ರೆ, ಸೀರೆ ಉಟ್ಕೊಳಕ್ಕೂ ಬಿಡತ್ತಿಲ್ಲ. ಎಟ್ಟು ಕಡತಾರವ ಇವ್ರು ನನ್ನ. ಅಲ್ಲ, ಜಳಕ ಮಾಡಬಾರ್ದ? ಹೆಣ್ಣು ಮುಟ್ಟು ಚಟ್ಟು ಆಗಿರ್ತಾಳ, ಗಂಡ ತಾನ ಮುಟ್ಟಿರ್ತಾನ, ಅದನ್ನ ತಿಳ್ಕೊಳಲ್ಲ. ರಾತ್ರಿ ಗಂಡನ ಜೊತೆ ಸಂಸಾರ ಮಾಡಿ ಬೆಳಿಗ್ಗೆ ಎದ್ದು ಹೆಣ್ಣು ಜಳಕ ಮಾಡಿದ್ರ ಮಡಿ ಹಾಕಾಳ. ಮಡಿ ಇಲ್ದ ಅಡಿಗೆ ಮನೆಗೆ ಹೋಗೋದು ತಪ್ಪಲ್ರಿ ವೀಕ್ಷಕರ. ಅದಕ್ಕೆ ಜಳಕ ಮಾಡತೇನಿ. ನನ್ನ ಗಂಡಗಂತೂ ಅರ್ಥ ಆಗಲ್ರಿ. ತಾಯಿ ಹೇಳ್ದಂಗ ಕೇಳಿ ಬೇಕಾರ ಒಳಗ ಬೆಂಕಿ ಕಟ್ಟಿಗೆ ತಗೊಂಡು ಹೊಡೆದ್ರ ಹೊಡೆದ್ರ.
ಏ ಶಾರಿ, ಬರ್ತೀವೇನು ಬತ್ತಲ್ಕ ಬರ್ಲು?
ಹಾ, ಬನ್ರಿ. ಹಾ, ಹೇಳ್ರಿ ಹೇಳ್ರಿ.
ಏ ಊರು ಮುಳ, ಹೋಗಿ ನಮ್ಮ ಅವ್ವ ಚಾ ಮಾಡಕ್ಕೆ ಬರ್ತದ್ಲ ನಿನಗೆ? ಹಾಂ, ನಮ್ಮ ಅವ್ಗಲ್ಲಿ ಚಾ ಮಾಡೋದು ಬಿಟ್ಟು ಇಲ್ಲಿ ಬಂದು ಏನ ಸುರ್ಕೊಂಡು ಇಲ್ಲಿ ಯಾವ ನೋಡಕ್ಕೆ ನಿಂತಿದಿ? ನೀರು ಎಷ್ಟು ಲಘು ಸುರ್ಕೊಂಡು ಯಾವ ನೋಡಕ್ಕೆ ನಿಂತಿದಿ?
ರೀ, ಅದು ಮಡಿಲಿ ಅಡಿಗೆ ಮನೆಗೆ ಹೋಗ್ಬೇಕಲ್ಲ ಹೆಣ್ಣು ಮಕ್ಳು ಆದವ್ರು. ನಮ್ಮವ್ವ ಹೇಳ್ಕೊಟ್ಟಾರ್ರಿ, ಜಳಕ ಮಾಡೇನ ಗಂಡನ ಮನೆಗೆ ಹೋದಾಗ ಯವ್ವ ಮುಟ್ಟ ಚಟ್ಟ ಆಗಿರ್ತತಿ, ಮಡಿಲೆ ಜಳಕ ಮಾಡಿ ಅಡಿಗೆ ಮನೆಗೆ ಹೋಗಿ ಒಲಿ ಪೂಜೆ ಮಾಡಿ ಅಡಿಗೆ ಕೋಣಿಗೆ ಹೋಗ್ಬೇಕಂತೇಳಿ. ಅದಕ್ಕೆ ರೀ ನಾನು ಕಸ ಎಲ್ಲ ಹೊಡೆಗಿ ಎಲ್ಲ ಗುಡಿಸಿನೇ ಕಸಾನ, ಅಂಗಳದಾಗಿನ ಕಸ ಎಲ್ಲ ಗುಡಿಸಿ ಅಂಗಳ ಎಲ್ಲ ತೊಳ್ಕೊಂಡು ನೀರು ಗೊಜ್ಜಿ ರಂಗೋಲಿ ಹಾಕಿ ಬಂದು ನೀರಲ್ಲಿ ಗುರಿ ಹಚ್ಚಿ ಹೋಗಿನ್ರಿ. ನೀರ ಕಾದಿಲ್ಲ, ಬೇಕಾದ್ರೆ ಹಂಡದ ಕೈ ಹಾಕಿ ನೋಡ್ರಿ. ನಾನು ಒಂದ್ ದಿವಸ ತಣ್ಣೀರ ಇದ್ದು ನಾವು ನೀರು ತೋಡ್ಕೊಂಡಿನೇ ಇಲ್ರಿ. ಹೋಗಿ ಬಚ್ಚಲಾನ ತಣ್ಣೀರ್ ಜಳಕ ಮಾಡಿ ಬಂದೇನಿ ಅತ್ಯಾರ್ ಮಾಡ್ಲಿ ಅಂತೇಳಿ. ನಾನು ನಿಜವಾಗ್ಲೂ ರೀ ಹೋಗಿ ಬೇಕಾದ್ರೆ ಬಕೆಟ್ದಾಗಿನ ನೀರು ನೋಡ್ರಿ, ಬಚ್ಚಲಾಗ ತಣ್ಣೀರ್ ಮಾಡಿದೇನ್ರಿ. ತಣ್ಣೀರ್ ಮಾಡ್ಯಾಳ, ತಣ್ಣೀರ್ ನಾಟಕ ಮಾಡ್ತಾಳೆ. ಅಲ್ಲಿದ್ದದ್ದು ಹಂಡೆದಾಗಿನ ತಣ್ಣೀರ್ ಸುರಿವಿ, ಬಿಸಿನೀರೆಲ್ಲ ಕುದಿ ಕುದಿ ನೀರು ಜಳಕ ಮಾಡಿ ಹಂಡೆದಾಗ ತಣ್ಣೀರ್ ಇರ್ತಾವಲ್ಲ ಅವನು ಸುರಿವಿ ಬಂದಾಳ ಆಕೆ ಮಲ್ಯ. ಆಕೆನ ಬಿಡಬೇಡಕಿನ ಜುಟ್ಲ ಹಾರ್ಕೊಂಡು ಹೋಗ, ಲಘು ಎಳ್ಕೊಂಡು ದರ ದರ ಎಳ್ಕೊಂಡು ಹೋಗಿ ಚಾ ಮಾಡಕತ್ತಕಿನ.
ನಡಿ ಊರು ಬಸುಡಿ, ನಡಿ. ಅಲ್ಲಿ ನಿನಗೆ ಹಾಂ ಚಾ ಮಾಡೋದು ಗೊತ್ತಿಲ್ಲ, ಅವ್ವ ಕಾಯಕತ್ತಾಳ ಅಲ್ಲಿ ಚಾ. ಅವ್ನ ಗಂಟ್ಲು ಆರಿರ್ತೈತೆ ಅನ್ನೋದು ಗೊತ್ತಾಗುದಿಲ್ಲ ನಿನಗೆ? ಹಾಂ, ನಿನಗೆ ಇಲ್ಲಿ ಬಂದು ಜಳಕ ಮಾಡಿ ಯಾವ ಬೋಸಡಿ ಮಗನ ನೋಡಕ್ಕೆ ನಿಂತಿದ್ದಿ? ನಡೀತೋ ಇಲ್ಲ ಇಲ್ಲೋ?
ಇಲ್ರಿ ಇಲ್ರಿ, ಹೋಗ್ತೀನಿ. ಬೈಬೇಡ್ರಿ, ಕೆಟ್ಟ ಕೆಟ್ಟ ಬೇಗಳ ಬೈಬೇಡ್ರಿ.
ಕೆಟ್ಟ ಕೆಟ್ಟ ಬೇಗಳ ಬೈಬಾರ್ದ ನಿನ್ನ, ಕೆಟ್ಟ ಪೆಟ್ಟ ಬೇಗಳ. ನಡಿ ನಡಿ ಅಂದ, ನಡಿ.
ತೆಲಿಬೇಡ್ರಿ, ಹೋಗ್ತೀನಿ.
ಹ್ಞೂ, ಬಿಡ್ತೀನಿ, ನಡಿ ನಡಿ ನೀನು.
ಅಲ್ಲಿ ಸುಡು ಸುಡು ಒಲ್ಯಾಗ ಕೈ ಹಾಕ್ಲಾಕಿವು, ಕೈ ಹಾಕು, ಕೈ ಸುಡ್ಲಿಕ್ಕಿವು. ಹ್ಞೂ, ಮುದೇವಿನ ತಂದು ಮುಂದಿಟ್ರಂತ ಇದೇ ಆಗೈತೆ ನಮ್ಮ ಮನೆಗೆ. ಕೈ ಹಾಕು ಸುಡ್ಲಿ. ಹೆಂಗ ಮಾಡಕತ್ತಂದ್ರ ಆ ಒಲ್ಯಾಗ ತಲೆ ಹಾಕಿ ಬುರು ಬುರು ನೀರು ಕಾಸ್ಕೊಂಡು ಜಳಕ ಮಾಡ್ತಾನ ನೋಡು, ನೆನಪಿರ್ಲಿ. ನಡಿ, ಮೊದಲು ನನಗೆ ಎಲ್ಲ ಅಡಿಗೆ ಮನ್ಯಾಗ ತಾರತಮ್ಯ ಇರ್ಬೇಕು. ನನ್ನ ಬೆಳಕು ಹಾಕೊಡ್ದ ಎದ್ದು ನೀ ಕೇಳ್ಬೇಕು, ಇಲ್ಲಂದ್ರೆ ಈ ರಾತ್ರಿ ಕೇಳ್ಬೇಕು, ಏನ್ ಬೇಕ್ರಿ ಏನ್ ಬ್ಯಾಡ್ರಿ ಅಂತೇಳಿ.
ಮೊದಲು ನಮ್ಮ ಅವ್ವನ ಕಾಲು ಬೀಳಲಿ, ತಪ್ಪಾತಂತ ಕಾಲು ಬೀಳಲೇ ಊರು ಮೂಳ.
ಅಮ್ಮ, ಆ ಕೈ.
ಹ್ಞೂ, ಏ ಕೈ ಅಂತ.
ಅತ್ತಿ, ತಪ್ಪಾಗೈತ್ರಿ ಅತ್ತಿ, ನಾನು ಇನ್ನೊಮ್ಮೆ ಹಿಂಗೆ ಮಾಡಲ್ರಿ ಅತ್ತಿ. ಎದ್ದು ರಾತ್ರಿನ ನಿಮ್ಮನ್ನ ಕೇಳಿ ಎಲ್ಲ ಕೆಲಸ ಮಾಡ್ತೇನ್ರಿ ಅತ್ತಿ, ಇನ್ ಮುಂದೆ ಸಂಜೆ ಮುಂದೆ ಜಳಕ ಮಾಡ್ತೇನ್ರಿ, ಮುಂಜಾನೆ ಮಾಡಂಗಿಲ್ರಿ. ನಿಮ್ದೆಲ್ಲ ಜಳಕ ಆಗಿ, ನನ್ನ ನಾದ್ನ್ಯಾರ ಜಳಕ ಆಗಿ, ನನ್ನ ಗಂಡನ ಜಳಕ ಆದ್ಮೇಲೆ, ನಮ್ಮ ಮಾವನ ಜಳಕ ಆದ್ಮೇಲೆ ಜಳಕ ಮಾಡ್ತೇನ್ರಿ ಅತ್ತಿ. ಇನ್ ಮುಂದೆ ಜಳಕ ಮಾಡಲ್ರಿ. ಗೊತ್ತಾಯ್ತು ನಡಿ, ನಡೆಯ ನಡಿ, ಊರ್ ನಾಯೇ ನಡಿ, ಹೋಗು. ಜಳಕ ಮಾಡಿ ಬಂದು ದಿಮಾಗ್ ತೋರ್ಸತ್ತಾಳೆ ಇಲ್ಲಿ. ಯಾಕ ಅಟ್ ಅರ್ಜೆಂಟ್ ಜಳಕ ಮಾಡಿ ಇಲ್ಲಿ ಯಾರು ಬರಕತ್ತಾನ? ಇಲ್ರಿ ಅತ್ತಿ, ಯಾರು ಬರತ್ತಿಲ್ರಿ. ನಾನು ಅದು ಅದು ಹೆಣ್ಮಕ್ಳು ಅಡ್ಗೆ ಮನೆಗೆ ಹೋಗ್ಬಾರ್ದಲ್ರಿ, ಇವ್ರ ಜೊತೆ ಇರ್ತೀನಲ್ರಿ, ಅದಕ್ಕೆ ಜಳಕ ಮಾಡೀನ್ರಿ. ಯಾಕ್ ನಡೀನ ಇಲ್ಲೇ ಬೀಳ್ತೇವ, ಅದ ಸಿಕ್ಕದ್ನೇವ ಅಂತ. ಹ್ಞೂ ರೀ, ಚಾ ಮಾಡ್ತೇನ್ರಿ.
ಯವ್ವ, ಭಾಳ ಸಲಿಗೆ ಕೊಟ್ಟಿದ್ದಿ ಈಕಿಗೆ, ಭಾಳ ತಲೆ ಮೇಲೆ ಹತ್ಕೊಂತಾಳಿಕಿ.
ನೀನು ರಾತ್ರಿ ಆಕಿ ಜೊತೆ ಚಂಗ್ಲ್ ಚಂಗ್ಲ್ ಆಟ ಆಡೋದು ಬಿಡಾಟ. ರಿಕ್ನ್ಯಾಗ ಇಟ್ಕೊ ಹೆಂಡ್ತಿನ, ಹೆಂಡ್ತಿನ ಒದ್ದು ರಿಕ್ನ್ಯಾಗ ಇಟ್ಕೋಬೇಕು. ಏನು ಆಕೆ ಹೇಳ್ದಂಗೆ ಅದು ಕೇಳಿ ಬರ್ತಾಳ ರಾತ್ರಿ ಮಗಲ್ಕಂತೇಳಿ. ಏನು ಆಕೆ ಹೇಳ್ದಂಗೆಲ್ಲ ಕೇಳಕ್ ಹೋಗ್ಬೇಡ, ನಾಟಕ ಮಾಡ್ತಿರ್ತಾರ ಹೆಂಗಸರು, ಗೊತ್ತಾತನ?
ಇಲ್ಲ ಯವ್ವ, ನಾನು ಹಂಗೆಲ್ಲ ಮಾಡಲ್ಲ, ಒದ್ದು ಮೂಲೆ ಕುಂಡ್ರಸ್ತೀನಿ ಅಂತ ಗಂಡಸು ನಾನು. ನಿನ್ನ ತಾಯಿ ಮಾತು ಮೀರೋ ಮಗನ ಅಲ್ಲ ನಾ.
ಬರಬ್ಬರದಿ ನಡಿ. ಅಲ್ಲಿ ನಿನ್ನ ತಂಗ್ಯಾರ ಎದ್ರ ಇಲ್ಲ ನೋಡು, ಅವ್ರನ್ನ ಎಬಸ್ತೇನೆ. ಆಕೆ ಚಾ ಮಾಡ್ತಾಳೆಲ್ಲ ನೋಡುನು. ನೀವು ಒಂದಿಟ ಹೋಗಿ ಜಳಕ ಬಡ ಬಡ ಜಳಕ ಮಾಡಿ ಬಾ.
ಆತ್ ಬೇ, ಬಡ ಬಡ ಹೋಗಿ ಜಳಕ ಮಾಡಿ ಬರ್ತಾನ, ನೀ ಹೋಗಿ ಚಾ ಮಾಡ್ತಾಳ ಕುಡಿಯೋ.
ಅಯ್ಯೋ ದೇವ್ರ, ಎಂಥ ಹಣೆ ಬರ ತಂದ್ಬಿಟ್ಟೆಯಪ್ಪ ನೀನು. ಏನು ಪಾಪ ಮಾಡಿದ್ನಿ ಅಂತ ಇಂಥ ಮನೆಗೆ ನಾನು ಸೊಸಿ ಮಾಡಿ ಕಳಿಸಿದೆಯಪ್ಪ. ಇಷ್ಟು ಸಣ್ಣ ವಯಸ್ಸಿನಾಗ ನನ್ನ ಇಂಥ ಮನೆಗೆ ಸೊಸಿ ಮಾಡಿ ಕಳಿಸಿದೆಲ್ಲ. ಗಂಡಗ ಹೆಂಡತಿ ಬೆಲೆ ಅನ್ನೋದು ಏನಂತ ಗೊತ್ತಿಲ್ಲ. ರಾತ್ರಿ ಅವನ ಹತ್ರ ಹೋಗ್ಲಿಲ್ಲ ಅಂದ್ರೆ ದನಕ್ಕೆ ಬಡ್ದಂಗೆ ಬಡಿತಾನ. ಆ ಮನ್ಯಾಗ ಬೆಳಗ್ಗೆ ಎದ್ದು ಬ್ಯಾಸರ ಬಂದತಿ, ದನ ಆಗೈತಂದ್ರು ಕೇಳೋರು ಯಾರಿಲ್ಲ. ತಿಂಗಳ ಮುಟ್ಟು ಬಂದಾಗೂ ನನ್ನ ಪರಿಸ್ಥಿತಿನ ಹೇಳಕ್ಕಾಗಲ್ಲ, ಹೇಳಕ್ಕಾಗಲ್ಲ, ಕುಂದ್ರಕ್ಕಾಗಲ್ಲ. ಸಾಯಾರಂಗಾದ್ರೂ ಅತ್ತಿ ನಾದ್ನ್ಯಾರು ಬಿಡೋದಿಲ್ಲ. ಎಂಥ ಪರಿಸ್ಥಿತಿ ಯಾ ಹೆಣ್ಣಿಗೂ ಬಂದಿರಲಿಲ್ಲ, ಅಂತ ಪರಿಸ್ಥಿತಿ ಬಂದೈತಿ. ಅಲ್ಲ, ಇಷ್ಟು ನೀಟಾಗಿ ಮನೆ ಇಟ್ಕೊಂಡು ಎಲ್ಲ ಮಾಡ್ಕೊಳ್ಳೋ ಹೋಗೋ ಈ ಸೊಸಿ ಸಿಗ್ಬೇಕಾರ ಪುಣ್ಯ ಮಾಡಿರ್ಬೇಕು ಇವ್ರ. ಆದ್ರ ಇಟ್ಟು ನಿಗ್ಗರ್ಸ್ ನೀರು ಕುಡಿಯಾಕತ್ತಾರಲ್ಲ, ನಾ ಏನು ಪಾಪ ಮಾಡಿದ್ನಿ ದೇವ್ರೇ ಹೋದ ಜನ್ಮದಾಗ? ಇಷ್ಟು ಕಷ್ಟ ಯಾಕಪ್ಪ ಕೊಟ್ಟಿ ನನಗ? ಅದು ನಮ್ಮವ್ವ ಎಂತ ಹೆಸರಿಟ್ಟಾಳು, ಶಾರದಾಂಬೆ ಅಂತೇಳಿ. ದೇವತೆ ಶಾರದಾಂಬೆ ಹೆಸರಿಟ್ಟು ನಾನು ಇವ್ರ ಕಡೆ ಶಾರಿ ಶಾರಿ ಅನಿಸ್ಕೊಳ್ಳೋದು. ಇದೇ ನನ್ನ ಜೀವನದ ಕತೆ. ಏನ್ ಮಾಡಿರು ಚುಚ್ಚಿ ಚುಚ್ಚಿ ಮಾತಾಡೋ ಅತ್ತೆ ಬಿಟ್ಟು ಕೊಲ್ಲಕ್ಕೂ ಹೋಗಲ್ಲ ನೋಡಿ. ಶಾರವ, ಶಾರವ, ಓ ಚಿಗವ್ವ, ಯವ್ವ ಆಕಳ ಕರ ಬಿಚ್ಕೊಂಡೈತ್ ನೋಡ ಯವ್ವ, ಹಾಲು ಕುಡಿಯಾಕತ್ತತಿ, ಲಘು ಬಾರ ಯವ್ವ. ಹಾ ಹಾ ಬನ್ನಿ ಚಿಗವ್ವ. ಅಯ್ಯೋ, ಆಕಳ ಕರ ಒಂದ್ ಬಿಚ್ಕೊಂಡು ಹಾಲು ಕುಡಿದ್ರೆ ಹಾಲಿಲ್ಲವ, ಮೊದಲು ಹೋಗಿ ಆಕಳ ಕರ ಹೊಡೆದ್ ಬರ್ತೀನಿ. ಚಾ ಇಟ್ಟು ಎಲ್ಲಿ ಹೋದ್ಲಿಕ್ಕೆ ಹಾಳಾದಾಕಿ? ಹಾ ನೋಡ್, ದಗ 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 ಕಟ್ಗೆ ನೀವ್ರ ಅಪ್ಪನ ಮನೆಯಿಂದ ತರ್ತಾನ ಈಕಿ. ಅಲ್ಲ, ಇಷ್ಟು ದನ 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 ಉರಿ ಹಚ್ಚಿದಾಳ, ಅಷ್ಟು ಉರಿ ಹಚ್ಚಿ ದೊಡ್ಡ ದೊಡ್ಡ ಕಿಚ್ಚನು ಆಗೈತಿ, ಕೆಂಡನ ಕಾಣಕತ್ತ ಒಲೆಯಾಗ. ಹಾ ಅದನ್ನಿಟ್ಟು ಎಲ್ಲಿ ಹರಿಗಾಡಕ್ ಹೋಗಿದ್ದಾಳ, ಅದಕ್ಕೆ ರೆಡಿ ಆಗ್ಯಾಳಕಿ. ಅದಕ್ಕೆ ಹಿತ್ಲಾಗ ಯಾರ ಬರ್ತಾನಂದಿರ್ಬೇಕು ನೋಡು. ಹಿತ್ತಲ ಬಾಗ್ಲಂತೂ ಕದಾನ್ ತೆಗ್ದೈತಿ, ಹೋಗ್ಬಿಟ್ಟ ನೋಡಕಿ. ಎಟ್ಟಾರ ಮೆರಿಯಾತಾಳಿಕಿ, ಮೆರಿಲಿ ಮೆರಿಲಿ ಈಕಿನ ಮಾಡ್ತಾನಿರು. ಏನು ಮಾಡಲಿ?
ಮಾಡ್ತೇನೆ. ಎಲ್ಲಿ ಇಟ್ಟಿದ್ದೀನಿ? ಸಿಕ್ತು, ಮಾಡ್ತಾನೆ ಈಕಿನ. ನನ್ನ ಮಗನ ಕಡೆ ಅನ್ನೋದು ಈಕಿನ ಹೆಂಗೆ ಹೊಡಸ್ಬೇಕಲ್ಲ ಹಂಗೆ ಹೊಡಸ್ತಾನೆ. ಶ್ಶ್, ಶ್ಶ್, ಅಲ್ಲ ಸರಿ ಸರಿ ಈ ಕಡೆ ಸರಿ. ಅಯ್ಯೋ ನಿನ್ನ ನನ್ನ ಚಂಡಾಳ ಆಕಳ ಎಲ್ಲ ಕುಡಿಸಿಬಿಟ್ಟಿದ್ಯಲ್ಲೋ ಯಪ್ಪ. ನಮ್ಮ ಅತ್ತಿ ನನ್ನ ಗಂಡ ಬೈಯೋ ಕರ್ತಕ್ಕ ನೀ ನೋಡಿದ್ರೆ ಈ ಕರಕ್ಕೆಲ್ಲ ಸರದ್ ನಿಂತು ಕುಡಿಸಿಬಿಟ್ಟಿದ್ಯಲ್ಲ, ಏನು ಮಾಡ್ಲಿಗ? ಇನ್ನು ಹಾಲ ಇಲ್ಲಲ್ಲೋ ಇವತ್ತ. ಹೆಂಗಾರ ಮಾಡಿ ಚಾ ಮಾಡಿ ಇವನ್ನ ಹಿಂಡ್ಕೋತಾನೆ. ಯಪ್ಪ ನನ್ನಪ್ಪ ಆಕಳ ಒಂದ್ ದಿವಸ ಹಾಲಾರ ಕೊಟ್ಟು ಬಿಡ ನನ್ನ ತಂದೆ. ಸಿಕ್ತು ಗಪ್ಪಿಕಿನ ಮಾಡ್ತಾನೆ. <laughs> ಚಾ ಇಟ್ಟು ಊರೆಲ್ಲ ಹರಿಗಾಡಕ್ ಹೋಗ್ತೇನೆ. ಸರಿ ಸರಿ, ಚಾದಾಗಿ ಹನಿಗೆ ಹಾಕ್ತೇನೆ. ಹಾ, ನೀನು ನನ್ನ ಮಗನಿಗೆ ಚಾ ಸೂಸುವಾಗ ಈ ಹನಿಗೆ ಬೀಳ್ಬೇಕ. ಅವಾಗ ಐತ್ಲೆ ನಿನಗೆ ಮದುವೆ, ಅವಾಗ ಐತಿ. ನಾನು ಆಮೇಲೆ ಕುಡಿತೇನಿ, ಮಗನ ನೀ ಕುಡಿಯೋಗು ಅಂತ ಕಳಿಸ್ತೇನೆ. ಅದ್ರಾಗ ಪಟಕ್ಕಂತ ಹನಿಗೆ ಬಿತ್ತಂದ್ರ ನಿನ್ನ ಮದುವೆ ತಕತೈ ತಕತೈ ಅಂತ ಆಕತ್ತೆ. ಇವತ್ತೇನೋ ಎಂಟರ್ಟೈನ್ಮೆಂಟ್ ಎಂಟರ್ಟೈನ್ಮೆಂಟ್. ಮೊದ್ಲಿನ ಕತೆ ಆದ್ರೂ ಒಂದು ಸ್ವಲ್ಪ ಏನಾಗ್ಬಿಡ್ತತಂದ್ರ ಬಾಯಾಗ ಇಂಗ್ಲೀಷ್ ಬಂದ್ಬಿಡ್ತತ್ರಿ, ಬಾಯಿ ತಪ್ಪೆ, ಕ್ಷಮೆ ಇರ್ಲಿ. ಈಗ ಎಂಟರ್ಟೈನ್ಮೆಂಟ್ ಅನ್ನಿ, ಅದು ಅದ್ರ ಬದಲಿನ ಖುಷಿ ಅನ್ಬೇಕಾಗಿತ್ತು. ಅದು ಬಾಯಿ ತಪ್ಪಿ ಅದು ರೂಢ ಆಗಿಬಿಟ್ಟಿರುತ್ತಲ್ಲ, ಬಂದ್ಬಿಡತ್ರಿ. ನೋಡ್ತಾ ಹೋಗಿ. ಇದನ್ನ ಚಾದಾಗ ಹಾಕಿದ್ರೆ ಮುನುಗ್ಬೇಕಲ್ಲ ಇದು. ಅಲ್ಲ ಕರಿಗಿರಿ ಹೋದ ಹನಿಗಿ ಕರಿಗಿ ನೀರಾಗಿ ನನ್ನ ಮಗ ಏನಾರ ಬಂದು ಬೈದ್ರೆ ಏನು ಮಾಡೋದು? ಇದನ್ನ ಏನು ಮಾಡ್ತಾನಂದ್ರೆ ಒಲಿ ಒಲಿ ನಂದಿಸಿ ಮ್ಯಾಲ ಹಂಗೆ ಚಾದ ಕೆನಿ ಮ್ಯಾಲೆ ಇಟ್ಟು ಬಿಡ್ತಾನೆ. ಅವಾಗ ಏನಾಕತ್ತೆ, ಬಂದಾಕಿನ ಕೊಡ್ತಾನೆ. ಟಪಕ್ ಬಿತ್ತ. ಈಗ ಐತಿಕಿ ಮಾರಿ ಹಬ್ಬ. ಉಫ್ ಉಫ್. ಊರಿನೂ ನಂತೆ ಬರ್ಲಿಕ್ಕೆ ಈಕಿ ಕಟ್ಟಿಗೆ ಉರಿ ಹಚ್ಕೊಡ್ದನ ಸತ್ತೊಕ್ಕಳ. ಅದು ಚಾನು ನೋಡೋದಲ್ಲ, ಸುರಿ ಬಿಡ್ತಾಳ. ಮುನಗಾಕತ್ತದ ಮುನಗಾಕತ್ತದ ಹಣ್ಣಿಗೆ ಒಳಗೆ ಮುನಿಗ್ತಂದ್ರ ನನ್ನ ಮಗನ ಕಳಿಸ್ತಾನ ಮತ್ತೆ ಕರಿಗಿರಿಗಿತ್ತಯ್ಯಪ್ಪ. ಹಾ ಮುನಿಗೇತಿ ಮಾಡ್ತೇನೆ. ಏ ಮಲ್ಯ ಮಲ್ಯ, ಅಯ್ಯೋ ನಮ್ಮ ಅತ್ತೆ ಅಡಿಗೆ ಮನೆಗೆ ಬಂದಾವನು ಹೋಗ್ತಾನೆ. ಅತ್ತಿ ಚಾ ಚಾ ಹಾಕೊಳ್ರಿ. ನಾ ಇನ್ನ ಹಾಲು ತಿಕ್ಕಿಲ್ಲ, ಹಾಲು ತಿಕ್ಕೊಂಬರ್ತಾನ ಬೇನ್ ಕಡ್ಡಿಲೆ. ಏನ ಇಡ್ಲಿ ಐತಾ? ಇಡ್ಲಿ ಮಾಡಿದೇನ? ಇಡ್ಲಿ ಹಿತ್ಲಾಗ ಇಟ್ಟ ನೋಡ್ರತಿ, ಜಜ್ಜಿ ಪುಡಿ ಮಾಡಿ ಒಂದು ಡಬ್ಬೆಗೆ ಹಾಕಿಟ್ಟೇನ್ರಿ. ಇಡ್ಲಿನೂ ಐತ್ರಿ, ಬೇನ್ ಕಡ್ಡಿನೂ ತಂದಿಟ್ಟೇನ್ರಿ ನೀನು ಹೊಲಕ್ಕೆ ಹೋದಾಗ. ಅಕ್ಕ ಹಂಗ್ಯಾಕೆ ಹಂದಿಗತೆ ಮಾಡಿ ಒಂದಿಟ್ಟು ಹಾಲು ಕಿಸ್ಕೊಂತ ಇರ. ಏನ ಬೆಳಿಗ್ಗೆ ಎದ್ದು ಕೊಡಿ ಅಡಿಗೆ ಮನ್ಯಾಗ ಹೆಣ್ಣು ಮಕ್ಕಳ ಮಕ ಸಿಂಡ್ರಸ್ಕೊಂಡ್ ಕುಂತ್ರ ಮನ್ಯಾಗಿನ ದಗದಾಕತನ? ಹಾ ದಗದ ಬಗಸಿ ಆಕತಿ. ನನ್ನ ಮಗ ಬರ್ತಾನ, ಚಾಯ್ ಕೊಡಿ. ಹ್ಞೂ ರೀತಿ.
ನನ್ನ ಶಾರಿ ಎಷ್ಟು ಚಂದ ಅದಾಳ. ನಮ್ಮ ಅವ್ವನ ಮಾತು ಕೇಳಿ ಬಡಿಯಂಗಾಕತಿ. ನನ್ನ ಶಾರಿನ ನೋಡಿದ್ರೆ ನಂಗೆ ಬಿಡೋಕ್ಕಾಗಲ್ಲ. ಆದ್ರೆ ಏನು ಮಾಡೋದು? ಶಾರದಾ ಶಾರದಾ.
ಹೇಳ್ರಿ.
ಒಂದಿಟ್ಟು ಚಾ ಹಾಕ, ಒಂದು ಎರಡು ಕಾಳು ಚುಮ್ಮರಿ ಕಾಳು ಇದ್ರು ಕೊಡು, ಯಾಕೋ ಭಾಳ ಹೊಟ್ಟೆ ಹಸ್ತತಿ. ಚುಮ್ಮರಿ ತಿಂದು ಚಾ ಕುಡ್ದು ನಾ ಇಲ್ಲೇ ಹೊಲತನ ಹೋಗಿ ಬರ್ತೇನೆ. ಬಡ ಬಡ ಅಡುಗೆ ಮಾಡಿ ರೊಟ್ಟಿ ಕಟ್ಕೊ ಹೊಲಕ್ಕೆ ಹೋಗೋಣ.
ಹೊಲಕ್ ರೀ? ರೀ ನಾನಿನ್ನು ಸಗಣ ಬಳದು ಬಿಸಿಲ ಬಂದೈತಲ್ರಿ, ಸಗಣ ಎಲ್ಲ ಬಳದು ಹಕ್ಕಿ ಎಲ್ಲ ಸ್ವಚ್ಛ ಮಾಡಿ ಆಕಳ ಮೈ ತೊಳೆದು ಎಮ್ಗಳೆಲ್ಲ ಆಕಳನ್ನು ಹಿಂಡ್ಕೊಂಡು ಹಿತ್ಲನ್ನೆಲ್ಲ ಹೊಡ್ಕೊಂಡ್ರಿ. ಒಂದಿಷ್ಟು ಕಟ್ಟಿಗೆ ಅದಾವ್ರಿ. ಮತ್ತು ಈಗ ಬಿಸಿಲುಗಾಲ ಚಾಲು ಆತಲ್ರಿ ಮಳೆಮಾರ್ ದಿನ, ಅದಕ್ಕೆ ಕಟ್ಟಿಗೆ ಎಲ್ಲ ಮುರಿದು ಇಲ್ಲಿ ಮ್ಯಾಲ್ರಿ, ಇದ್ರ ಮ್ಯಾಲ ಇದೈತಲ್ಲ ಏನದ ಹಕ್ಕಿ ಮ್ಯಾಲ್ರಿ, ಅಟ್ಲದ ಮೇಲೆ ಇಡ್ಬೇಕ್ರಿ. ಮತ್ತೆ ಇಲ್ಲಾಂದ್ರೆ ಎಲ್ಲ ಕಟ್ಟಿಗೆ ತೊಯ್ತಾವ್ರಿ. ಇವತ್ತೊಂದು ದಿನ ರೀ ಮಾಡ್ಕೊಂಡು ನಾಳಿಂದ ಹೊಲಕ್ಕೆ ಬರ್ತೇನ್ರಿ. ಅದೆಲ್ಲ ಏನು ಬೇಡ, ಏನ ನನ್ನ ಮಗಗೇನು ತಲೆ ತಿನ್ನತ್ತೇನ ಒಬ್ಬ ಬಂದಾನಂತ ಅಡಿಗೆ ಮನ್ಯಾಗ? ಅದೆಲ್ಲ ಏನು ಬೇಡ, ಹೊಲಕ್ಕಾರ ಹೋಗೀಗ. ಈಗ ಬಡ ಬಡ ರೊಟ್ಟಿ ಮಾಡು, ಪಲ್ಯ ಮಾಡು, ಹೆಸರು ಕಾಳು ಪಲ್ಯ ಮಾಡಿ ಕೆಸ ಜುನ್ಕ ಚಕ್ಲೆ ಮಾಡು, ಜುನ್ಕ ಚಕ್ಲೆ ಮಾಡಿ ಹಂಗ ಜುನ್ಕಾನ ತಿರುಬಿಡು, ಬಿಸಿ ಬಿಸಿ ಜೋಳದ ರೊಟ್ಟಿ ಮಾಡು, ಮಾಡಿ ಕ್ಯಾಸು ಹೊಲಕ್ಕೆ ಹೋಗಿ ನನ್ನ ಮಗನ ಜೋಡಿ. ಹೊಲಕ್ಕೆ ಹೋಗಿ ಸಂಜೆ ಮುಂದೆ ಬಂದು ಬಡ ಬಡ ಎಲ್ಲ ಹಕ್ಕಿ ಅದು ತೊಳೆಂತೆ. ಈಗ ಆಕಳ ಹಿಂಡ್ಕೊ, ಆಕಳ ಹಿಂಡ್ಕೊಂಡು ಇದನ್ನ ಮಾಡ. ರಾತ್ರಿ ಏನ್ ಮಾಡ್ತಿಯಲ್ಲ ಎಲ್ಲ ಸಗಣ ಗೂಡ್ ಹಾಕ. ಬೇಗ ನಸಕ್ಲೆ 4 ಗಂಟೆದಾಗ ಎದ್ದು ಕುಳು ಬಡಿ ಗಾಡಿಗೆಲ್ಲ, ಹಿತ್ತಲ ಗಾಡಿಗೆ ಕುಳು ಬಡದು ಇದನ್ನ ಮಾಡು. ಏನ ಈ ಸಗಣ ತುಂಬಿ ಬಡ ಬಡ ಆಕಳ ಹಿಂಡ್ಕೊಂಡು ರೊಟ್ಟಿ ಮಾಡ್ಕ್ಯಾಸ ಹೋಗ್ಬಿಡು ನೋಡು ಹೊಲಕ್ಕೆ. ಮನ್ಯಾಗದು ಕುಂದ್ರ ಮಾತಾ ಇಲ್ಲ. ಹಾ ರೀತಿ ಆಯ್ತ್ರಿ. ಮಕ ತಕೊಂಬನ್ನೆ ಹಲ್ ತಿಕ್ಕೊಂಡ ಇನ್ನತನ ಚಾ ಹಾಕ್ಬಲ್ಲ, ಹಾಕ್ ನನ್ ಮಗ ಚಾ. ಹ್ಞೂ ರೀತಿ. ಅಯ್ಯೋ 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 ದೇವ್ರೇ, ಸಕ್ರಿ ಚಾ ಪುಡಿ ಹಾಲ ಸಕ್ರಿ, ಅಯ್ಯೋ ದೇವ್ರೇ ಎಲ್ಲ ಹೋಯ್ತಲ್ಲೋ ಮಲ್ಯ. ನೋಡ್ಲಾ ಮಲ್ಯ, ಅಲ್ಲಿ ಚಾದಾಗ ನಮ್ಮ ಮ್ಯಾಗಿನ ಸಿಟ್ಟಿಗೆ ಹನಿಗೆ ಹಾಕ್ಯಾಳ ನೋಡ್ಲಾ, ಹಂಗ ಸೋಸಾಕತ್ತಾಳ ನಿನ್ ಹೆಂಡತಿ. ಚಿ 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 ಚಿ, ತಲೆಯಾಗ ಎಟ್ಟು ಹೊಲಸಿರ್ತತೆ, ಹೊಟ್ಟಿರ್ತತಿ, ಏನಿರ್ತಾವು ಅದನ್ನ ಹಿಕ್ಕೊಂಡು ಕಾಸ ಅದನ್ನ ಹನಿಗೆ ತೊಳೆದಿರೋದಿಲ್ಲ ಏನಿಲ್ಲ. ಅಷ್ಟು ಕಂಡಾಪಟ್ಟಿ ಹಾಲ್ನ್ಯಾಗ ಚಾ ಇಟ್ಟಾಳಲ್ಲೋ. ಹನಿಗಿನ ನೋಡಯ್ಯಪ್ಪ, ಹನಿಗೆ ನೋಡಲ್ಲಿ ಅಂತದೈತಿ. ಹಾ ಹನಿಗೆ ಹಾಕ್ಯಾಳ ನೋಡೋ ಮಲ್ಯ, ಇಕ್ಲ ಆಕಿನ ಇಕ್ಕಕ್ಕಿನ. ಅತಿ ನಾ ಹನಿಗೆ ಹಾಕಿಲ್ರಿ, ನಾನು ಹಾಲು ನೀರು ಹಾಕಿ ಅದ್ರ ಚಾ ಪುಡಿ ಸಕ್ರಿ ಹಾಕಿನ್ರಿ. ಅದು ಕುದ್ದಿತ್ತಲ್ರಿ, ಕೆನಿ ಬರ್ಲಿ ದಟ್ಟಗ. ಇವ್ರ ಕೆನಿ ಅಂದ್ರೆ ಭಾಳ ಇಷ್ಟ ಅಲ್ರಿ, ಅದಕ್ಕೆ ಕೆನಿ ಬರ್ಲಿ ಅಂತ ಒಂದೀಟು ಉರಿ ಹಚ್ಚಿನ್ರಿ. ಅಲ್ಲಿ ಕರ ಬಿಚ್ಕೊಂಡು ಆಕಳ ಕರ ಹಾಲು ಕುಡಿಯತ್ತಿತ್ರಿ. ಅದಕ್ಕೆ ಚಿಗವ್ ಕರೆದ್ರ ಹಿತ್ಲಾಗ ನೋಡಿ ಕೆಸ ಓಡು ಹೋಗಿ ಅದನ್ನ ಎಲ್ಲ ಹೊಡೆದು ಕರ ಕಟ್ಟಿ ಬನ್ರಿ. ಬರ್ಕೊಡ್ದಂದ್ರ ಇಲ್ಲಿ ನಾನು ಏನು ಮಾಡಿಲ್ರಿ, ಯಾರೋ ಬೇಕಂತ ಹಾಕ್ಯಾರ್ರಿ. ಏನ ಊರ್ ಬೋಸುಡಿ ಯಾರು ಹಾಕ್ತಾರ್ಲಿ? ನಮ್ಮ ಮನೆಗೆ ಯಾರದಾರ ಹಾಕಾರು? ನನ್ನ ಮಕ್ಕಳು ಇಬ್ರು ಎನ್ನ ಮಕ್ಕೊಂಡಾರ ರಾಣಿಗತೆ. ಹಾ ನಾ ನೋಡ್ರ ಹಲ್ ತಿಕ್ಕೊಂಬರಕ್ ಹೋಗಿದ್ದಾನೆ, ನಿನಗೆ ಹೇಳೇ ಹೋಗಿದ್ದೇನೆ. ನನ್ನ ಮಗ ನೋಡ್ರ ಜಳಕ ಮಾಡಿ ಈಗ ಬಂದ ನೋಡ್ರ ನಿನಗ ಅಂದ್ರ ನಾ ಹಾಕ್ತಾನ ಅನ್ಕೊಂಬಿಟ್ಟೇನ. ನೋಡ್ಲಾ ಮಲ್ಯ, ಎಂತ ಕಾಲ ಬಂತ್ ನೋಡ್ಲಾ, ಈ ಹಡಿಬಿಟ್ಟಿ ತಂದು ಮುಂದಿಟ್ರಂತ ನನಗೆ ಹೇಳಾಕತ್ತಾಳ ನೋಡ್ಲಾ, ಈಕಿ ಚಾದಾಗ ಹನಿಗೆ ನಾ ಹಾಕಿನಂತ.
ಏನ್ಲೇ ಇದು? ಹಾಂ, ಯಾವಾಕಿ ಚಾದಾಗ ಹನಿಗೆ ಹಾಕಿ ಮಾಡ್ತಾಳೆ ಚಾ? ಯಾವಾಕಿ ಮಾಡ್ತಾಳೆ ಹೇಳಿ? ಯಾ ಹೆಂಡತಿ ಗಂಡಗ ಚಾದಾಗ ಹನಿಗೆ ಹಾಕಿ ಚಾ ಮಾಡ್ತಾಳು? ಎಷ್ಟು ಹೊಲಸಿರ್ತದ್ಲೆ ತಲ್ಯಾಗ, ತಲ್ಯಾಗೆಲ್ಲ ಹಿಕ್ಕೊಂಡು ಮಾಡಿ ಹನಿಗೆ ಹೊಲಸು ಹನಿಗೆ ಚಾದಾಗ ಹಾಕಿದಿ ಅನ್ಲೇ. ನಾವು ಬೈದ್ರು ಸಂಕಟಕ್ಕೆ ಬಂದು ಅಡುಗೆ ಮನ್ಯಾಗ, ಹಾಂ, ತಲ್ಯಾಗ ಹನಿಗೆ ಸಿಗಿಸ್ಕೊಂಡ್ ಬಂದಿದ್ನಿ ನೋಡಿದ ನಾ ಇದೇಗ. ಅದು ಹನಿಗೆ ಸಿಗಿಸ್ಕೊಂಡ್ ಬಂದಿದ್ದಿ, ಅದನ್ನ ಹಂಗೆ ಬೇಕಂತಲೇ ನಾನು ಇದ್ರಾಗ ಹೋಗದ ಬೇಕಂತ ಹಿತ್ಲಾಗ ಹೋಗಿದ್ದಿ ನಮ್ಮ ಅವ್ವನ ಮೇಲೆ ಹಾಕ್ಬೇಕಂತೇಳಿ. ಹಾಂ.
ಓದಿ ಓದಿ ಆಕಿನ ಒತ್ತು ನಡ ಮುರಿಕಿನ. ಮತ್ತೆ ಕಿನ ನಾನು ಬಾಯಿ ಹಗ್ಗದ ಬರ್ತಾವು, ಬೈ ಬಾರ್ದನ್ ಸುಮ್ಮ ಬಿಟ್ಟ ಆಜು ಬಾಜುದಾರ ಕೇರ್ ನನಗಚ್ಚಿ ಹಾಕ್ತಾರ. ಓದಿ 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 ಆಕಿನ. ಯವ್ವ ಕೈಯ, ಯವ್ವ ಕೈಯ ಸುಡ್ತ, ಉಫ್, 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 ಆ, ಆ, ಕೈ ಸುಡ್ತ, ಕೈ ಒಲೆಯಾಗ ಹೋತ. ಅಯ್ಯೋ ಅಯ್ಯೋ ಅಯ್ಯೋ, ತಪ್ಪು ಮಾಡಿಲ್ರಿ, ನಿಮ್ಮ ಕಾಲಿಗೆ ಬರ್ತಾನೆ, ಬಿಟ್ಬಿಡ್ರಿ ಬಿಟ್ಬಿಡ್ರಿ, ನಾನು ಲಘು ಲಘು ಅಡಿಗೆ ಮಾಡಿ ಕಟ್ಕೊಂಡು ಬರ್ತೇನೆ, ಬಿಟ್ಬಿಡ್ರಿ, ಹೊಲಕ್ಕೆ ಹೋಗ್ತೀನಿ. ನಾನು ಮಾಡಿಲ್ರಿ, ಬೇರೆ ಚಾ ಮಾಡಿಕೊಡ್ತಾನೆ ಬಿಡ್ರಿ. ನೋಡಿದ್ರಲ್ರಿ ಇವತ್ತಿನ ಕತೆ, ಇವತ್ತಿನ ಕತೆ ಇಷ್ಟಿತ್ತು ನೋಡ್ರಿ. ಅಂದ್ರ ನನಗೆ ಎಲ್ಲಿಂದ ಈ ವಿಷಯ ಗೊತ್ತಾಗೈತಲ್ಲ ಅಲ್ಲಿಂದ ನನ್ನ ಕತೆ ಸ್ಟಾರ್ಟ್ ಮಾಡೇನ್ರಿ. ಅಂದ್ರೆ ನನ್ನ ಮದುವೆ ಆಗಿ ಬಂದ್ಮೇಲೆ ನಮ್ಮ ಅತ್ತಿ ಮನೇಲಿ ನನ್ನ ಅತ್ತಿ ಮಾತು ಕೇಳ್ಕೊಂಡು ನನ್ನ ಗಂಡ ನನ್ನ ಹೆಂಗ್ ಹೊಡಿತಿದ್ದ, ನಮ್ಮ ಗಂಡ ಹೊಲಕ್ಕೆ ಹೋದ್ಮೇಲೆ ನಮ್ಮ ಅತ್ತಿ ನಾನು ಎಷ್ಟು ಕಾಡ್ತಿದ್ಲು ಅನ್ನೋದ ಇದ್ರಲ್ಲಿದೆ ರೀ. ನೋಡ್ತಾ ಹೋಗ್ರಿ. ಇಷ್ಟ ಆದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದು, ಲೈಕ್ ಮಾಡೋದು ಮರಿಬೇಡ್ರಿ.